ಹಾಯ್ ಫ್ರೆಂಡ್ಸ್, priyadarshini ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ನಾನೊಂದು ಹೇರ್ ಆಯಿಲ್ ಪ್ರಿಪೇರ್ ಮಾಡಿದ್ದೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೇರ್ ಆಯಿಲ್ ತುಂಬ ಹೇರ್ ತುಂಬ ಫಾಲ್ ಆಗ್ತಾಯಿದೆ, ಯಾವ ರೀತಿ ನಾವು ಇದು ಮಾಡ್ಬೋದು, ಸ್ಟಾಪ್ ಮಾಡ್ಬೋದು, ಕಂಟ್ರೋಲ್ ಮಾಡ್ಬೋದು ಅಂತ ಯೋಚನೆ ಮಾಡೋರು ಖಂಡಿತ ಇದೊಂದು ಸತಿ ನೀವು ಟ್ರೈ ಮಾಡ್ಬೋದು. ನಾನು ಇಲ್ಲಿ ಮನೆಯಲ್ಲಿ ಇದೇ ಥರ ಪ್ರಿಪೇರ್ ಮಾಡಿಬಿಟ್ಟೆ ನಾನು ಹೇರ್ ಹೇರ್ ಆಯಿಲ್ ಅಪ್ಲೈ ಮಾಡೋದು. ಬನ್ನಿ ಫ್ರೆಂಡ್ಸ್, ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲಿಗೆ ಇಲ್ಲಿ ನಾನು ಆನಿಯನ್ ತೊಗೊಂಡಿದ್ದೀನಿ. ಆನಿಯನ್ ಏನಂದರೆ ತುಂಬ ಹೇರ್ ಫಾಲ್ ಇದೆ ಅಪ್ಪ, ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅಂತಂದವರು ಖಂಡಿತ ಈರುಳ್ಳಿ ರಸ ಡೈರೆಕ್ಟಾಗಿ ನೀವು ಸೋಸ್ಬಿಟ್ಟು ಮಿಕ್ಸರ್ ಹಾಕ್ಬಿಟ್ಟು ಡೈರೆಕ್ಟಾಗಿ ಇದನ್ನು ಒಂದು ಒಂದು ಟೂ ವೀಕ್ಸ್ ನೀವು ಹಾಕ್ಕೊಂಡು ನೋಡಿ, ಅದು ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇಲ್ಲಿ ನಾನು ಹಾಕೋತಾ ಇರೋದು ಇಲ್ಲಿ ಒಂದು ಈರುಳ್ಳಿ, ಒಂದು ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಅದೇ ಥರ ನಾನಿಲ್ಲಿ ದಾಸವಾಳದ ಹೂವು ತೊಗೊಂಡಿದ್ದೀನಿ, ದಾಸವಾಳದ ಹೂವು ಎರಡು ತೊಗೊಂಡಿದ್ದೀನಿ. ಅದೇ ಥರ ದಾಸವಾಳದ ಎಲೆ ಒಂದು ನಾಲ್ಕು ತೊಗೊಂಡಿದ್ದೀನಿ. ಅದೇ ಥರ ಇಲ್ಲಿ ನೋಡಿ ತುಳಸಿ ಕೂಡ ತೊಗೊಂಡಿದ್ದೀನಿ. ತುಳಸಿ ಸ್ವಲ್ಪ ಇತ್ತು, ಹೀಗಾಗಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿ ತೊಗೋಬೇಕಾಗಿತ್ತು, ಬಟ್ ನಿಮ್ಮ ಹತ್ರ ಇದ್ದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಓಕೆ, ಇವಾಗ ಸೀಸನ್ ಅಲ್ವಾ, ಹೀಗಾಗಿ ಸ್ವಲ್ಪ ಇತ್ತು, ಅದಕ್ಕೆ ನಾನು ಏನಕ್ಕೆ ಜಾಸ್ತಿ ತೊಗೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ತುಳಸಿನ ಸ್ವಲ್ಪ ತೊಗೊಂಡಿದ್ದೀನಿ. ಓಕೆ, ಇಲ್ಲಿ ಬನ್ನಿ, ನಾನು ಇಲ್ಲಿ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ತುಂಬ ಒಳ್ಳೆಯದು, ಹಾಗೆ ನಾವು ತಿನ್ ತಿನ್ನೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ಥರ ನಾವು ಹೇರ್ ಆಯಿಲ್ಗೆ ಬಳಸಿದರೆ ತುಂಬ ಚೆನ್ನಾಗಿರುತ್ತೆ. ಅದೇ ಥರ ವೀಳ್ಯದೆಲೆ, ವೀಳ್ಯದೆಲೆ ನೋಡಿ ನಾನಿಲ್ಲಿ ಎರಡು ತೊಗೊಂಡಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಮಾಡೋದ್ರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ಈ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಒಂದು ಲೀಟ್ರು ಈ ಥರ ಮಾಡೋರಿಗೆ ಒಂದು ಇನ್ನೊಂದು ಎರಡು ಎಲೆ ಜಾಸ್ತಿ ತೊಗೊಳ್ಳಿ ಅಷ್ಟೇ. ಸ್ವಲ್ಪ ಜಾಸ್ತಿ ಹಾಕೋಬಿಡಿ, ಸ್ವಲ್ಪ ಕಡಿಮೆಯಲ್ಲಿ ನೋಡಿ. ಯಾರು ಫಸ್ಟ್ ಟೈಮ್ ಟ್ರೈ ಮಾಡ್ತಿರ್ತೀರ ಒಂದು ಸ್ವಲ್ಪ ಫಸ್ಟ್ ಸ್ವಲ್ಪ ಮಾಡ್ಕೊಳ್ಳಿ, ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೊಂಡ್ಬಿಟ್ಟು ಸ್ವಲ್ಪ ಮಾಡಿ, ಸ್ವಲ್ಪ ಹಚ್ಕೊಂಡು ಆಮೇಲೆ ನಿಮಗೆ ರಿಸಲ್ಟ್ ಬಂದಾದಮೇಲೆ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳಿ. ಸುಮ್ಮನೆ ಜಾಸ್ತಿ ಮಾಡಿಕೊಂಡು ಆಮೇಲೆ ನಿಮಗೆ ಕೆಲವ್ರಿಗೆ ಕೆಲವೊಂದು ಟೈಮ್ನಾಗ ಅಲರ್ಜಿ ಇರುತ್ತೆ, ಇಲ್ಲ ಸ್ಕಿನ್ ಬೇಸಿಕಲಿ ಸ್ಕಿನ್ದೇನೋ ಪ್ರಾಬ್ಲಮ್ ಇರುತ್ತೆ. ಆ ಥರ ಇರುವಾಗ ನೀವು ನಿಮ್ಮ ಡಾಕ್ಟ್ರ್ ಕನ್ಸಲ್ಟ್ ಮಾಡಲೇಬೇಕಾದ ಸಿಚುವೇಶನ್ ಇರುತ್ತೆ. ಆ ಥರ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಿಡಿ. ಬಟ್ ಏನು ಪ್ರಾ ಹೆಲ್ತ್ ಇಶ್ಯೂ ಏನಿಲ್ಲ, ನಾವು ಟ್ರೈ ಮಾಡ್ಬೋದು ಅಂದರೆ ಖಂಡಿತ ಇದನ್ನು ಮಾಡಿ. ನೆಕ್ಸ್ಟು ನಾನು ಇಲ್ಲಿ ಲವಂಗ ತೊಗೊಂಡಿದ್ದೀನಿ. ಲವಂಗ ಒಂದು ನಾಲ್ಕು ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತೊಗೋಬಾರ್ದು. ಇಲ್ಲಿ ನಾಲ್ಕು ಲವಂಗ. ಅದೇ ಥರ ಮೆಂತ್ಯಕಾಳು, ಮೆಂತ್ಯಕಾಳು ಹೇರ್ ಫಾಲನ್ನ ಕಂಟ್ರೋಲ್ ಮಾಡೋದೇ ಇದು ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಅದೇ ಥರ ಇಲ್ಲಿ ನಾನು ಸಾಸಿವೆ ತೊಗೊಂಡಿದ್ದೀನಿ. ಯಾರ ಹತ್ರ ಸಾಸಿವೆ ಎಣ್ಣೆ ಇದೆ, ಅವೈಲೇಬಲ್ ಇದೆ, ಖಂಡಿತ ಅವರು ಸಾಸಿವೆ ಎಣ್ಣೆ ಹಾಕೋಬೋದು. ಬಟ್ ಇಲ್ಲಿ ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಬನ್ನಿ, ಇದು ಯಾವ ರೀತಿ ನಾನು ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಸ್ಟವ್ ಆನ್ ಮಾಡ್ಕೋತೀನಿ. ಇದೊಂದು ಸ್ವಲ್ಪ ಸ್ಟವ್ ಕಾಯಲಿ. ಓಕೆ, ಇದು ಸ್ಟವ್ ಕಾದಿದೆ. ಇವಾಗ ಹಾಕೋತಾ ಇದ್ದೀನಿ. ಅದೇ ಥರ ಮೆಂತ್ಯ ಕಾಳು ಹಾಕೋತಾ ಇದ್ದೀನಿ.
ಓಕೆ, ಇಲ್ಲಿ ನಾನು ಮತ್ತೆ ಲವಂಗ ಕೂಡ ತೊಗೊಂಡಿದ್ನಲ್ವ, ಲವಂಗ ಹಾಕ್ಕೊಂಡಿದ್ದೀನಿ. ಲವಂಗ, ಸಾಸಿವೆ ಹಾಗೆ ಮೆಂತೆಕಾಳು. ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಬರೋ ಥರ ಅಷ್ಟು ಹುರ್ಕೊಳ್ಳಿ ಇದನ್ನು. ನೋಡಿ, ಇವಾಗ ಸಾಸಿವೆ ಸಿಡಿತಾ ಇದೆ. ಅದೇ ಥರ ನೋಡಿ, ಇದು ಕೆಂಪು ಬಣ್ಣ ಬಂದಿದೆ ಇದು ಮೆಂತೆಕಾಳು. ಇವಾಗ ನಾನು ಇದನ್ನು ತೆಗಿತೀನಿ. ಇವಾಗ ಅವನ್ನೆಲ್ಲ ಹುರ್ಕೊಂಡಾದ್ಮೇಲೆ ನಾವು ಇಲ್ಲಿ ಸ್ವಲ್ಪ ಕರಿಬೇವನ್ನು ಹುರ್ಕೊಳ್ಳೋಣ. ಕರಿಬೇವನ್ನ ಹುರ್ಕೊಳ್ಳೋಣ ಒಂದು ಸ್ವಲ್ಪ. ಎಲ್ಲನೂ ಸೇರಿಸಿ ನಾವು ಮಿಕ್ಸರ್ ಹಾಕಬೇಕು, ಅದಕ್ಕೆ ಇನ್ನು ಸ್ವಲ್ಪ ಹುರ್ಕೊಳ್ಳೋಣ ಅಂತ. ಓಕೆ, ನೋಡಿ ಇಲ್ಲಿ ಡ್ರೈ ಆಗ್ತಾ ಇದೆ ಇದು. ಓಕೆ, ಇದು ಮಿಕ್ಸರ್ಗೆ ಹಾಕೋತೀನಿ ನಾನು. ಹಾಕೊಂಡಿರೋದೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಹೂವು ಹಾಕೋತಾ ಇದ್ದೀನಿ. ಹೂವುದೆಲ್ಲ ತುಂಬೆಲ್ಲ ತೆಗೆದ್ಬಿಟ್ಟು ಹಾಕೋಬೇಕು. ಹೂವೆಲ್ಲ ಹಾಕ್ಕೊಂಡು ದಾಸವಾಳ ಎಲೆ ಹಾಕೋತಾ ಇದ್ದೀನಿ. ಅದೇ ಥರ ಹೂವು ಹಾಕೋತಾ ಇದ್ದೀನಿ. ಹೂವುದು ಇದೆಲ್ಲ ಎತ್ಕೋಬೇಕು. ತುಳಸಿ ಹಾಕಿ ಅದೇ ಥರ ಈರುಳ್ಳಿನೂ ಹಾಕೋತಾ ಇದ್ದೀನಿ. ಓಕೆ, ಇದು ಈ ರೀತಿ ಪೇಸ್ಟ್ ಆಗಿದೆ. ಇವಾಗ ಈ ಪೇಸ್ಟ್ ನಾವು ಆಯಿಲ್ ಕಾಸಕ್ಕೆ ಇಡೋಣ ಇವಾಗ. ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಪ್ಯೂರಾಗಿ ನಿಮ್ಮ ಮನೇಲೇ ಮಾಡ್ಕೊಳ್ಳೋ ಹಾಗಿದ್ರೆ ಖಂಡಿತ ನೀವು ಅದನ್ನ ತೊಗೊಳ್ಳಿ. ಬಟ್ ನಾವಿಲ್ಲಿ ಪ್ಯಾರಾಚೂಟು ಕೊಕೊನೆಟ್ ಆಯಿಲ್ ಯೂಸ್ ಮಾಡೋದ್ರಿಂದ ಈ ಆಯಿಲ್ನೇ ನಾನು ತೊಗೋತಾ ಇದ್ದೀನಿ. ಅದೇ ಥರ ನಾನು ಆಲ್ಮಂಡ್ ಆಯಿಲ್ ತೊಗೋತಾ ಇದ್ದೀನಿ. ನೋಡಿ, ಆಲ್ಮಂಡ್ ಆಯಿಲ್ ತೊಗೋತಾ ಇದ್ದೀನಿ. ಆಲ್ಮಂಡ್ ಆಯಿಲ್ ಮತ್ತು ಇದು ಹರಳೆಣ್ಣೆ. ಹರಳೆಣ್ಣೆ ನಾನು ಜಾಸ್ತಿ ಹಾಕಲ್ಲ, ಓನ್ಲಿ ಒಂದು ಸ್ಪೂನ್ ಮಾತ್ರನೇ ಹಾಕೋದು. ಏನಕ್ಕಂದರೆ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋರು ಹಾಕ್ತಾ ಹಾಕ್ತೀವಲ್ವ, ತುಂಬ ಅಂಟು, ತುಂಬ ಜಿಡ್ಡಿರುತ್ತೆ. ಹೇರ್ಗೆ ತುಂಬ ಒಳ್ಳೆಯದು, ಬಟ್ ಮಕ್ಕಳು ಹಚ್ಕೊಳ್ಳಲ್ಲ. ಹೀಗಾಗಿ ನಾನು ಓನ್ಲಿ ಒಂದು ಸ್ಪೂನ್ ಮಾತ್ರನೇ ಹಾಕೋದು. ಹಿಂಸೆ ಮಾಡ್ತಾರೆ ಮಕ್ಕಳು ಹಚ್ಕೊಳ್ಳೋಕ್ಕೆ. ಅದಕ್ಕೆ ನಾನು ಜಾಸ್ತಿ ಆಲ್ಮಂಡ್ ಆಯಿಲು ಮತ್ತು ಪ್ಯಾರಾಚೂಟ್ ಆಯಿಲ್ ಎರಡನ್ನೇ ಮಾತ್ರನೇ ಬಳಸೋದು ಜಾಸ್ತಿ. ಅದು ಜಸ್ಟ್ ಒಂದು ಸ್ಪೂನ್ ಮಾತ್ರನೇ ನಾನು ಬಳಸ್ತಿದ್ದೀನಿ ಇಲ್ಲಿ. ಓಕೆ, ನಾನಿಲ್ಲಿ ಗ್ಯಾಸ್ ಆನ್ ಮಾಡ್ಕೋತೀನಿ. ಆವಾಗಲೇ ಕಾಯ್ಸೋಕ್ಕಿಟ್ಟಿದ್ನಲ್ವ, ಆವಾಗಲೇ ಕಾಯ್ದಿರುತ್ತೆ. ಇವಾಗ ನಾನು ಕೊಕೊನಟ್ ಆಯಿಲ್ ಹಾಕೋತಿದ್ದೀನಿ. ಸಾಕು ನನಗೆ ಇಷ್ಟೇ, ಒಂದು ಟ್ವೆಂಟಿ ಡೇಸಷ್ಟು ಬರುತ್ತೆ ಇದು ನನಗೆ. ಅದೇ ಥರ ಆಲ್ಮಂಡ್ ಆಯಿಲ್ ಹಾಕೋತಾ ಇದ್ದೀನಿ ನೋಡಿ.
ನೀವು ಅಳತೆ ಮಾಡಿ ಹಾಕೋತೀನಿ ಅಂತಂದರೆ ಒಂದು ಕಪ್ ಆಫ್ ಕೊಕೊನೆಟ್ ಆಯಿಲ್ ಕೊಬ್ಬರಿ ಎಣ್ಣೆ ಇದ್ದರೆ ಅರ್ಧ ನೀವು ಆಲ್ಮಂಡ್ ಆಯಿಲ್ ಹಾಕ್ಕೊಳ್ಳಿ, ಇಲ್ಲ ಈಕ್ವಲ್ ಈಕ್ವಲು ಹಾಕೋಬೋದು. ಬಟ್ ಕಡಿಮೆ ಇದೆ ಅಂತಂದರೆ ಒಂದು ಕಪ್ ಕೊಕೊನೆಟ್ ಆಯಿಲ್ಗೆ ಅರ್ಧ ಕಪ್ಪು ಆಲ್ಮಂಡ್ ಆಯಿಲ್ ಹಾಕ್ಕೊಳ್ಳಿ. ಅದೇ ಥರ ಒನ್ ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಹರಳೆಣ್ಣೆ ಹಾಕೋತಾ ಇದ್ದೀನಿ. ನನಗೆ ಸಾಕು, ತುಂಬ ಜಿಡ್ಡು ಸಿಗುತ್ತೆ ಅಂತ ಮಕ್ಕಳು ಹಾಕ್ಕೊಳ್ಳಲ್ಲ, ಅದಕ್ಕೋಸ್ಕರ ಸ್ಕೂಲ್ ಹೋಗೋ ಮಕ್ಕಳಲ್ವ ತುಂಬ ಇದು ಮಾಡ್ತಾರೆ. ಅದಕ್ಕೆ ಹೇರ್ ಕೂಡ ಗ್ರೋತ್ ಆಗಬೇಕಲ್ವಾ, ಹೀಗಾಗಿ ಏನಾದರೂ ಒಂದು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನೇಮ್ ಒಂದು ಒಂದು ಕಪ್ ಹಾಕ್ಕೊಂಡ್ರೆ ನೀವು ಆಲ್ಮಂಡ್ ಆಯಿಲು ಅರ್ಧ ಕಪ್ ಹಾಕ್ಕೊಳ್ಳಿ. ಇಲ್ಲ ಹಾಕ್ಕೊಂಡಿದ್ದೀನಿ ನಾನು. ಅದೇ ಥರ ಹರಳೆಣ್ಣೆನ ಒನ್ ಟೇಬಲ್ ಸ್ಪೂನ್ ಮಾತ್ರನೇ ಹಾಕ್ಕೊಳ್ಳಿ. ನಾನು ಒನ್ ಟೇಬಲ್ ಸ್ಪೂನ್ ಮಾತ್ರನೇ ಹಾಕ್ಕೊಂಡಿರೋದಿಲ್ಲಿ. ಇದು ಆಯಿಲ್ ತುಂಬ ಕಾಯ್ದಿದೆ, ಹೀಗಾಗಿ ನಾನು ಸ್ವಲ್ಪ ಇದು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಪೇಸ್ಟ್ ಹಾಕೋತೀನಿ. ನಾವು ಹಾಗೆ ಹಾಕ್ಕೊಂಡ್ರೆ ಎಣ್ಣೆ ಸಿಡಿಯುತ್ತೆ, ಅದಕ್ಕೆ ಆ ಥರ ಮಾಡೋಕ್ಕೆ ಹೋಗಬೇಡಿ. ಈ ಥರ ಎಣ್ಣೆ ಕಾಯ್ದಿದೆ. ಓಕೆ, ಇದು ಎಣ್ಣೆ ತುಂಬ ಕಾಯ್ದಿತ್ತು ಅಂತ ಹೇಳ್ಬಿಟ್ಟು ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಆಮೇಲೆ ನಾನು ಪೇಸ್ಟ್ ಹಾಕ್ಕೊಂಡಿರೋದು. ನಾವೇನು ರುಬ್ಕೊಂಡಿದ್ದೀವಿ ನೋಡಿ, ಆ ಪೇಸ್ಟ್ ಹಾಕ್ಕೊಂಡಿರೋದು. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಹೆಂಗೆ ಅಂತಂದರೆ ಕಂಪ್ಲೀಟ್ ಎಣ್ಣೆ ಬೇರೆ ಮತ್ತು ಇದು ನಾವು ಹಾಕಿರೋ ಪೇಸ್ಟು ಸಪ್ರೇಟ್ ಆಗಬೇಕು. ಆ ಥರ ಆಗುವಷ್ಟು ನಾವು ಇದನ್ನು ಚೆನ್ನಾಗಿ ಕಲಿಸ್ತಾ ಇರಬೇಕು. ಇದನ್ನು ಚೆನ್ನಾಗಿ ಇದು ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ನೋಡಿ, ಅದೆಲ್ಲ ಎಣ್ಣೆ ಚೆನ್ನಾಗಿ ಹೀರ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬಾಡಿಸ್ಕೊತಾ ಇರಬೇಕು. ತಳ ಹಿಡೀಲಾರ್ದಂಗೆ ನೋಡ್ಕೊಳ್ಳಿ, ಇಲ್ಲಾಂದರೆ ಸೀದು ಹೋಗ್ಬಿಡುತ್ತೆ. ಗ್ಯಾಸ್ ಸ್ಟವ್ ಸ್ಲೋ ಇಟ್ಕೊಳ್ಳಿರಿ, ತುಂಬ ಫಾಸ್ಟಾಗಿ ಇಟ್ಕೋಬೇಡಿ. ಮತ್ತು ಎಣ್ಣೆ ಹಾಕೊಂಡ ತಕ್ಷಣ ನಾವು ಪೇಸ್ಟ್ ಹಾಕ್ಕೊಳ್ಳುವಾಗ ಎಣ್ಣೆ ಸ್ವಲ್ಪ ಕೂಲಾಗಿರ್ಬೇಕು, ಆವಾಗೇ ಹಾಕ್ಕೊಳ್ಳಿ. ಎಣ್ಣೆ ತುಂಬ ಕಾಯ್ದು ಬಿಟ್ಟ ಮೇಲೆ ನೀವು ಹಾಕ್ಕೊಳಕ್ಕೆ ಹೋಗಬೇಡಿ, ಏನಕ್ಕಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ, ಆ ಥರ ಮಾಡಬೇಡಿ. ಇದು ಹೀಗೆ ಕೈ ಆಡಿಸ್ತಾ ಇರಿ. ಇದನ್ನು ಗ್ಯಾಸು ಸ್ಲೋ ಅಲ್ಲಿ ಇಟ್ಟಿರಿ, ತುಂಬ ಫಾಸ್ಟಾಗಿ ಇಡೋಕ್ಕೆ ಹೋಗಬೇಡಿ. ನೋಡಿ, ಇದು ಚೆನ್ನಾಗಿ ಕುದಿಬೇಕಿದು. ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ನೋಡಿ, ಈ ರೀತಿ ಬರ್ತಾ ಇದೆ. ಇದು ನೊರೆ ನೊರೆ ಥರ ಬರ್ತಾ ಇದೆ. ಇನ್ನೂ ಬಿಟ್ಕೋಬೇಕಿದು. ನಾವು ಹಾಕಿರೋ ಪೇಸ್ಟ್ ಕ್ಲೀನಾಗಿ ಬಿಟ್ಕೋಬೇಕು. ಅಲ್ಲಿವರೆಗೂ ಕೈ ಆಡಿಸ್ತಾ ಇರಿ. ಗ್ಯಾಸ್ ಮಾತ್ರ ಸ್ಲೋ ಅಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಫಾಸ್ಟಾಗಿ ಇಟ್ಕೊಳ್ಳೋಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಇದು ಈ ಥರ ಆಗಿದೆ. ಇವಾಗ ಆಗಿದೆ ಇದು. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಗ್ಯಾಸ್ ಆಫ್ ಮಾಡ್ಕೊ ನೊರೆ ಬಂದಾಗ ಇದು ಆಗಿದೆ ಅಂತ ಚೆನ್ನಾಗಿ ಅದು ನಾವು ಹಾಕಿರೋ ಐಟಮ್ಸ್ ಎಲ್ಲ ನೀಟಾಗಿ ಹೀರ್ಕೋಬೇಕು. ಇದು ಹೀರ್ಕೊಂಡಾಗಿದೆ. ಇವಾಗ ಸೋಸ್ಕೊಳ್ಳೋಣ ನಾವು ಇದನ್ನು. ಹೋಗಿ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಸೋಸ್ಕೊಳ್ಳೋಣ ಕ್ಲೀನಾಗಿ. ನೋಡಿ, ಈ ರೀತಿ ಬರ್ತಾ ಇದೆ.
ನೋಡಿ, ಇದು ಸ್ವಲ್ಪ ಬಿಸಿ ಇದೆ. ಯಾವಾಗ ಯಾವಾಗಲೇ ಆಗಲಿ ಆಯಿಲ್ ಹಚ್ಕೊಳ್ಳೋವಾಗ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಎಫೆಕ್ಟಿವ್ ಆಗಿರುತ್ತೆ ಆಯಿಲ್, ಹೇರ್ ಆಯಿಲು. ಇವಾಗ ಇದನ್ನ ಪ್ರಿಪೇರ್ ಮಾಡಿದ್ದೀನಿ ನಾನು. ಇದು ಒನ್ ಟ್ವೆಂಟಿ ಡೇಸ್ ಅಷ್ಟು ನನಗೆ ಸಾಕಾಗುತ್ತೆ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ಯಾರ್ಯಾರಿಗೆ ತುಂಬ ಹೇರ್ ಫಾಲ್ಸ್ ಇದೆ ಅವ್ರು ಇದನ್ನು ಟ್ರೈ ಮಾಡ್ಬೋದು. ತುಂಬ ಎಫೆಕ್ಟಿವ್ ರಿಸಲ್ಟ್ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ಅದೇ ಥರ ಹೇರ್ ಗ್ರೋತ್ ಆಗೋಕ್ಕೆ ತುಂಬ ಸಹಾಯವಾಗಿರುತ್ತೆ. ನೀವು ಕೂಡ ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದ, okay friends, hair oil ready ಇದೆ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ರಿಸಲ್ಟ್ ಅಂತ ಖಂಡಿತ ಶೇರ್ ಮಾಡ್ಕೊಳ್ಳಿ ನನ್ನ ಜೊತೆ. Thank you for watching.